ಕೆಎಸ್ಆರ್ಟಿಸಿ ಬಸ್ ನಿಲುಗಡೆ ನೀಡುವಂತೆ ಆಗ್ರಹಿಸಿ ಚಿಕ್ಕಮಗಳೂರು ಜಿಲ್ಲೆಯ ಮುಗುಳುವಳ್ಳಿ ಗ್ರಾಮಸ್ಥರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಚಿಕ್ಕಮಗಳೂರು ಬೇಲೂರು ನಡುವೆ ಸಂಚರಿಸುವ ಬಸ್ಗಳು ನಿಲುಗಡೆ ನೀಡುವುದಿಲ್ಲ. ಇದರಿಂದ ಬೆಳಗ್ಗೆ ಶಾಲೆ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳು, ಕಚೇರಿ ಕೆಲಸಗಳಿಗೆ ತೆರಳುವ ಜನರು ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಕಿಡಿಕಾರಿದರು. ಪ್ರತಿಭಟನೆಯಿಂದ ಕೆಲಕಾಲ ರಸ್ತೆಯಲ್ಲಿ ವಾಹನ ಸಂಚಾರ ಸ್ಥಗಿತಗೊಂಡಿತ್ತು.
ಮತ್ತು ಬೇಲೂರು ಕಡೆಗೆ ಹೋಗೋ ಬಸ್ ಇಲ್ಲ. ಇವರು ಬೂಟಾಟಿಕೆಯಾಗಿ ಸರ್ಕಾರ ಬೂಟಾಟಿಕೆಯಿಂದ ಹೇಳ್ತಾ ಇದೆ, ಬಸ್ಸುಗಳು ಯಾರಿಗೂ ಬಿಟ್ಟಿಲ್ಲ. ಬಸ್ ಸುಮ್ಮನೆ ಬಸ್ಸುಗಳೆಲ್ಲ ಚಿಕ್ಕಮಗಳೂರು ಡಿಪೋದಿಂದ ಇಲ್ಲಿ ಬೇಲೂರು ಡಿಪೋದ ನಮ್ಮ ಚಿಕ್ಕಮಗಳೂರು ಡಿಪೋ ಯಾವ ಬಸ್ಸುಗಳಿಲ್ಲ. ಪಾಪ ಏನಾಗಿದೆ ಅವ್ರಿಗೂ ಬಸ್ ಕಟ್ಟೋಗ್ತದೆ. ಇದು ಸರ್ಕಾರ ಎಚ್ಚೆತ್ಕೊಳ್ಬೇಕು. ಸುಮ್ಮನೆ ಈ ಪೇಪರ್ಗೆ ಟಿವಿಲಿ ನಾವು ಬಸ್ ಬಿಟ್ಟಿದ್ದೀವಿ, ಫ್ರೀ ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಇಲ್ಲಿ ಯಾವ ಬಸ್ಸು ಎಕ್ಸ್ಟ್ರಾ ಬಸ್ ಬಿಟ್ಟಿಲ್ಲ. ಅದರಿಂದ ಇವರು ಫ್ರೀ ಬಿಟ್ಟೋದ್ರಿಂದ ಬಸ್ಸುಗಳಿಗೆ ಚಿಕ್ಕಮಗಳೂರಿಗೆ ಒಂದು 25 ಬಸ್ ಹೊಸ ಬಸ್ ತರಬೇಕು ಅಂತ ಕೇಳ್ಕೊಂತೀವಿ. ಇದ್ರ ಮುಖಾಂತರ ನಮ್ಮ ಸರ್ಕಾರಕ್ಕೆ ನಮ್ಮ ತಹಸೀಲ್ದಾರ್ ಒತ್ತಾಕ್ಬೇಕು. 25 ಚಿಕ್ಕಮಗಳೂರಿಗೆ ಮತ್ತೆ ಚಿಕ್ಕಮಗಳೂರಿಂದ ಕೈಮರಕ್ಕೆ ಬಸ್ ಬಿಡಬೇಕು. ನಮ್ಮ ಡಿಪೋ ಮ್ಯಾನೇಜರ್ಗೆ ಹೇಳ್ತಾ ಇದೀನಿ, ಇದು ಇಷ್ಟು ಹೇಳ್ಬೇಕು ಅಂತ ಹೇಳಿ ನೀವು ಒಳ್ಳೆ ಸಹಕಾರ ಕೊಡ್ಬೇಕು ಅಂತ ಹೇಳಿ.
ಏನಿವತ್ತು ಮುಗುಳುವಳ್ಳಿ ಗ್ರಾಮ ಪಂಚಾಯತಿ ಹಾಗೂ ಮುಗುಳುವಳ್ಳಿ ಗ್ರಾಮ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳು ಗ್ರಾಮಸ್ಥರೆಲ್ಲ ಸೇರಿ ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಹಾಗೂ ಇಲ್ಲಿ ಓಡಾಡ್ತಕ್ಕಂಥ ಪ್ರಯಾಣಿಕರಿಗೆ, ಬಸ್ಸನ್ನೇ ಅವಲಂಬಿತ ಆಗಿರ್ತಕ್ಕಂಥ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿದೆ. ಹಾಗಾಗಿ ಇವತ್ತು ಅನಿವಾರ್ಯವಾಗಿ ಈ ಚಳವಳಿಯನ್ನು ಮಾಡತಕ್ಕಂಥ ಒಂದು ಅನಿವಾರ್ಯ ಬಂದಿದೆ. ನಾವು ಸಬ್ ಇನ್ಸ್ಪೆಕ್ಟರ್ಗೆ ಹಾಗೂ ತಹಸೀಲ್ದಾರರಿಗೆ ಹಾಗೂ ಡಿಪೋ ಮ್ಯಾನೇಜರ್ಗಳಿಗೆ, DTOಗೆ ಫೋನ್ ಲೆಟರ್ ಮುಖಾಂತರ ಮನವಿ ಸಲ್ಲಿಸಿದ್ರು. ಈ ಒಂದು ಕಾರ್ಯಗತಿಗೆ ಅವರು ಪ್ರವೃತ್ತ ಆಗಲಿಲ್ಲ. ಹಾಗಾಗಿ ನಾವು ಈ ಒಂದು ಸಂದರ್ಭದಲ್ಲಿ ಚಳವಳಿ ಮಾಡ್ತಕ್ಕಂಥ ಒಂದು ಅನಿವಾರ್ಯತೆ ಉದ್ಭವ ಆಗಿದೆ. ಈಗ ಏನಾಗಿದೆ ಅಂದರೆ, DTO ಆಗಲಿ, KSRTC DC ಆಗಲಿ ಅವರಿಗೆ ನಿಲ್ಲಿಸಿ ಅಂತ ಆದೇಶ ಹೊರಡಿಸಿದ್ರು ಸಹ ಈ ನಿರ್ವಾಹಕರು ಹಾಗೂ ಚಾಲಕರು ಆದೇಶವನ್ನು ಧಿಕ್ಕರಿಸಿ ಇಲ್ಲಿ ಸ್ಟಾಪ್ ಕೊಡ್ತಾ ಇಲ್ಲ. ನಿನ್ನೆ ಒಂದು ಕಾವ್ಯ ಅನ್ನೋ ಒಂದು ಹುಡುಗಿಗೆ ಬೇಲೂರಿಂದ ಹತ್ತಿರ ಬಹಳ ಹಿಂಸೆ ಕೊಟ್ಟಿದ್ದಾರೆ. ಅವರಿಗೆ ಮೆಮೊ ಮಾಡಿದ್ದೀವಿ ಅಂತ ನಮಗೆ ಈಗ ತಾನೇ ಸಾಹೇಬ್ರು ಹೇಳಿದ್ದಾರೆ. ಎಲ್ಲರಿಗೂ ಹಿಂಗೆ ಆಗೋದು ಬೇಡ. ಯಾಕೆಂದ್ರೆ ಹೋಗ್ತಕ್ಕಂಥ ಚಾಲಕರಿಗೆ, ನಿರ್ವಾಹಕರಿಗೆ ಮುಗುಳುವಳ್ಳಿ ಸ್ಟಾಪ್ ಕೊಡ್ತಕ್ಕಂಥ ಉದ್ದೇಶ ಹೇಳ್ ಕಳಿಸ್ಬೇಕು. ಅವ್ರು ಹೇಳ್ತಾರೆ ನಾವು ದಿವಸ ಹೇಳ್ ಕಳ್ಸಕ್ ಆಗೋದಿಲ್ಲ ಅಂತ. ದಿವಸ ಏನು ರೂಲ್ಸ್ ಒಂದೇ ಇರುತ್ತಲ್ವಾ? ದಿವಸ ಏನು ರೂಲ್ಸ್ ಚೇಂಜ್ ಆಗೋದಿಲ್ವಲ್ವಾ? ಹಾಗಾಗಿ ನಿಲ್ತಕ್ಕಂಥ ವೇಗದೂತ ನಾವು ಬೆಂಗಳೂರಿಂದ ಬರ್ತಕ್ಕಂಥವು, ಮೈಸೂರಿಂದ ಬರ್ತಕ್ಕಂಥವು, ದೂರದ ಊರುಗಳಿಂದ ಬರ್ತಕ್ಕಂಥ ಪ್ರಯಾಣಿಕರಿಗೆ ಅನನುಕೂಲ ಮಾಡ್ತಕ್ಕಂಥ ಉದ್ದೇಶ ಯಾರಿಗೂ ಇಲ್ಲ. ಹಾಗಾಗಿ ಚಿಕ್ಕಮಗಳೂರು ಘಟಕದವು ಬೇಲೂರು ಹಾಸನಿಂದ ಬರ್ತಕ್ಕಂಥ ಬಸ್ಗಳು ಇಲ್ಲಿ ನಿಲ್ಲಿ ಅಂತ ಹೇಳ್ತಾ ಇದೀವಿ. ಹಾಗಾಗಿ ಹ್ಯಾಂಡ್ ಪೋಸ್ಟಿಂದ ಚಿಕ್ಕಮಗಳೂರಿಗೆ ಒಂದು ನಗರ ಸಾರಿಗೆ ಬಿಟ್ಟರೆ ಈ ಒಂದು ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳಿ ತಹಸೀಲ್ದಾರ್ ಈ ಮುಖಾಂತರ ಹಾಗೂ ನಮ್ಮ KSRTC depot ಮ್ಯಾನೇಜರಿಗೆ ಈ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೀವಿ.